ಮಕ್ಕಳು ಸಿಹಿ ಅಂತ ಕೇಳ್ತಾ ಇದ್ದ ಹಾಗೇನೆ ಐಸ್ ಕ್ರೀಮ್ನೋ ಅಥವಾ ಚಾಕ್ಲೇಟ್ನೋ ನಾವು ತಂದು ಕೊಟ್ಬಿಡ್ತೇವೆ. ಬಟ್ ಇದರಿಂದ ಆರೋಗ್ಯಕ್ಕೆ ತುಂಬ ಹಾನಿಕರ. ಎಲ್ಲರಿಗೂ ಗೊತ್ತಿರೋದೆ, ಅದನ್ನು ತಿನ್ನಬಾರ್ದು, ಅದನ್ನು ತಿಂದರೆ ಶುಗರ್ ರಶ್ ಆಗುತ್ತೆ, ಇನ್ನು ಹಸಿವು ಕಡಿಮೆ ಆಗ್ತಾ ಹೋಗುತ್ತೆ, ಮಕ್ಕಳಲ್ಲಿ ತೂಕ ಸಮೇತ ಇಳಿತಾ ಹೋಗುತ್ತೆ, ಹಾಗೆ ಹೊಟ್ಟೆನಲ್ಲಿ ಜಂತು ಸಮೇತ ಜಾಸ್ತಿ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಆದರೆ ಸಿಹಿ ಅಂತ ಬಂದ ತಕ್ಷಣ ಏನು ಮಾಡೋದು, ಬೇರೆ ಏನೂ ದಾರಿ ಇಲ್ಲ ಅಂತ ಹೇಳಿ ತಕ್ಷಣಕ್ಕೆ ಎಲ್ಲಿಂದನೋ ಆನ್ಲೈನ್ ಆರ್ಡ್ರ್ ಮಾಡುವಂಥದ್ದು ಅಥವಾ ಪಕ್ಕದಲ್ಲೇ ಇರ್ತಕ್ಕಂಥ ಅಂಗಡಿಗೆ ಹೋಗಿ ತಂದು ಕೊಡುವಂತಹ ಅಭ್ಯಾಸನ ರೂಢಿ ಮಾಡ್ಕೊಂಡಿರ್ತೀವಿ. ಈ ಥರ ಆಹಾರವನ್ನು ಸೇವನೆ ಮಾಡಿದಷ್ಟು ಮಕ್ಕಳಲ್ಲಿ ಆರೋಗ್ಯ ಹದಗೆಡ್ತಾ ಹೋಗುತ್ತೆ. ಹಾಗಾದರೆ ಸಿಹಿ ಅಂತ ಬಂದಾಗ ಸಿಂಪಲ್ಲಾಗಿ ಯಾವ ಥರದ ಆಹಾರವನ್ನು ನಾವು ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಕೊಡ್ಬೋದು ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂತಹ ಹೆಲ್ದಿ ರೆಸಿಪಿ ಅಂತಂದರೆ ತೆಂಗಿನ ಹಾಲಿನಿಂದ ಮಾಡುವಂತಹ ಖೀರ್ ಅಂತಲೇ ಹೇಳ್ಬೋದು. ತೆಂಗಿನ ಹಾಲಿನ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ತೆಂಗಿನ ಹಾಲು, ಬೆಲ್ಲ, ಏಲಕ್ಕಿ, ದ್ರಾಕ್ಷಿ ಮತ್ತು ಗೋಡಂಬಿ, ಬೇಯಿಸಿಟ್ಟಂತಹ ಅನ್ನ. ಒಂದು ತೆಂಗಿನ ಕಾಯಿಯನ್ನು ತಗೊಂಡು ಅದನ್ನು ತುರಿದು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಿಕೊಂಡು ಆ ನಂತರ ಅದನ್ನು ನಾವು ಹಿಂಡ್ಕೊಳ್ಳೋದ್ರಿಂದ ಅದರಿಂದ ಬರ್ತಕ್ಕಂಥ ಹಾಲನ್ನೇ ತೆಂಗಿನ ಹಾಲು ಅಂತ ಹೇಳ್ತೀವಿ. ಇಲ್ಲಿ ನಾನು ಒಂದು ಅರ್ಧ ತೆಂಗಿನಕಾಯಿಯನ್ನು ಉಪಯೋಗಿಸಿ ಒಂದು ಕಪ್ಪಿನಷ್ಟು ತೆಂಗಿನ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಮಕ್ಕಳು ಶಾಲೆ ಬಿಟ್ಟು ಬರ್ತಾ ಇದ್ದ ಹಾಗೆ ಏನಾದರೂ ಸಿಹಿ ಬೇಕು ಅಂತ ಅನಿಸಿದರೆ ಮನೆಯಲ್ಲೇ ಇರ್ತಕ್ಕಂಥ, ಈಗ ಮಧ್ಯಾಹ್ನ ಹೇಗಿದ್ರು ಊಟಕ್ಕೆ ಅಂತ ಅನ್ನ ಮಾಡಿರ್ತೀವಿ, ಆ ಅನ್ನ ಏನು ಉಳಿದಿರುತ್ತೆ ಸೊ ಅದರದ್ದು ಒಂದು ಎರಡು ಚಮಚದಷ್ಟು ಅನ್ನವನ್ನು ನಾವಿಲ್ಲಿ ಕುದೀತಾ ಇರ್ತಕ್ಕಂತಹ ತೆಂಗಿನ ಹಾಲಿಗೆ ಸೇರಿಸ್ಕೊಳ್ಬೇಕು. ಇದಕ್ಕೆ ಒಂದು ಎರಡು ಚಮಚದಷ್ಟು ಪುಡಿ ಮಾಡಿದಂತಹ ಬೆಲ್ಲ, ಹಾಗೆ ಒಂದು ಎರಡು ಏಲಕ್ಕಿಯನ್ನು ಸಹ ಸೇರಿಸ್ತಾ ಇದ್ದೀನಿ. ನೋಡಿ, ಪಾಯಸ ಮಾಡ್ಕೊಳ್ಬೇಕು ಮಕ್ಕಳಿಗೆ ಅಂತಂದರೆ ಏನು ತುಂಬ ಕಷ್ಟದ ಕೆಲಸ ಏನೂ ಅಲ್ಲ. ಮನೆಯಲ್ಲಿ ತೆಂಗಿನಕಾಯಿ ಇರುತ್ತೆ, ಅದರಿಂದ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ತೆಂಗಿನ ಹಾಲನ್ನು ತೆಗೆದು ಮನೆಯಲ್ಲೇ ಇರ್ತಕ್ಕಂಥ ಅಕ್ಕಿಯನ್ನು ಹಾಕಿದ್ರೂ ಆಯಿತು. ಒಂದು ವೇಳೆ ಮಕ್ಕಳಿಗೇನು ಕಫಕ್ಕೆ ಏನು ಕಟ್ಟಿಲ್ಲ ಅಂತಂದರೆ ಇದರಿಂದ ಶಾವಿಗೆ ಪಾಯಸನೂ ಮಾಡ್ಬೋದು ಅಥವಾ ಹೆಸರುಬೇಳೆ ಪಾಯಸನೂ ಮಾಡ್ಬೋದು, ಹಾಗೆ ಕಡಲೆಬೇಳೆ ಪಾಯಸ ಸಮೇತ ಮಕ್ಕಳಿಗೆ ಮಾಡಿಕೊಡ್ಬೋದು. ಬಟ್ ಇಲ್ಲಿ ನಾನು ಅನ್ನವನ್ನು ಸೇರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ತುಂಬ ಲೈಟ್ ಫಾರ್ ಡೈಜೆಷನ್ ಅಂತ. ಈಗ ಮಕ್ಕಳಲ್ಲಿ ಒಂದು ವೇಳೆ ಡೈಜೆಷನ್ ಶಕ್ತಿ ಕಡಿಮೆ ಇದ್ದರೂ ಕೂಡ ಇದನ್ನು ಸೇವನೆ ಮಾಡೋದ್ರಿಂದ, ಸ್ವೀಟ್ ತಿನ್ನೋದ್ರಿಂದ ಅವರಲ್ಲಿ ಆ ಡೈಜೆಷನ್ ಏನಿದೆ ಅದರಿಂದ ಯಾವುದೇ ಥರದ ಪ್ರಾಬ್ಲಮ್ ಕೂಡ ಬರೋದಿಲ್ಲ.
ಇನ್ನು ಎಷ್ಟೋ ಜನ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ. ಸೊ ಈ ಥರ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದವರಲ್ಲಿ ಈ ಥರ ಅಂದರೆ ಒಂದು ಕಾಲು ಕಪ್ಪಿನಷ್ಟು ಅಥವಾ ಅರ್ಧ ಕಪ್ಪಿನಷ್ಟು ತೆಂಗಿನ ಹಾಲನ್ನು ಅವರು ದಿನ ಸೇವನೆ ಮಾಡೋದ್ರಿಂದ ಮೋಷನ್ ಪ್ರಾಬ್ಲಮ್ ಏನಿದೆ ಅದು ಕೂಡ ರಿಸಾಲ್ವ್ ಆಗ್ತಾ ಬರುತ್ತೆ. ಈಗ ತೆಂಗಿನ ಹಾಲು ಕುದ್ದಿದೆ, ಇದನ್ನು ಒಂದು ಕಪ್ಪಿಗೆ ತಗೊಳ್ಳೋಣ. ಈ ಪಾಯಸ ಅಂತ ಬಂದಮೇಲೆ ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದ್ರೆ ಆಗತ್ತಾ? ಹಾಗೆಯೇ ಎಲ್ಲ ಪಾಯಸ ರೆಡಿ ಆದಮೇಲೆ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಒಣ ದ್ರಾಕ್ಷಿ, ಗೋಡಂಬಿ ಅಥವಾ ನಿಮಗೆ ಬೇಕಂದರೆ ಬಾದಾಮಿ ಕೂಡ ಸೇರಿಸ್ಕೊಳ್ಬೋದು. ಒಂದು ಅರ್ಧ ಚಮಚದಷ್ಟು ತುಪ್ಪ. ತುಪ್ಪ ಒಂದು ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ಅದಕ್ಕೆ ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಸೇರಿಸ್ತಾ ಇದ್ದೀನಿ. ಈಗ ಕಾಯಿ ಹಾಲಿನಿಂದ ಮಾಡಿದಂತಹ ಒಂದು ಪಾಯಸ ರೆಡಿ ಇದೆ. ನೋಡಿದ್ರಲ್ವಾ, ಎಷ್ಟು ಸಿಂಪಲ್ಲಾಗಿ ಕೇವಲ ಐದು ನಿಮಿಷದಲ್ಲಿ ಮಾಡಬಹುದಾದಂತಹ ಸಿಹಿಯಾದಂತಹ ತಿಂಡಿ ಇದು. ಮಕ್ಕಳಿಗೂ ತುಂಬ ಇಷ್ಟ ಆಗತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.